ಇವತ್ತು ಕುಂಬಳಕಾಯಿ ಇರುತ್ತೆ ಬಹಳ ಖುಷಿಯಾಗುತ್ತೆ ಅಂದರೆ ಈ ಶೂಟಿಂಗ್ ಪ್ರತಿ ಪ್ರತಿ ಟೈಮ್ಲಿ ಶೂಟಿಂಗ್ ಮಾಡಬೇಕಾದರೂ ಒಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಹೇಳ್ತೀವಿ ಐ ಡೋಂಟ್ ನೋ ವಾಟ್ ಇಸ್ ಎಕ್ಸಾಕ್ಟ್ಲಿ ಒಂದು ಪವರ್ ಎಳಿತಾ ಇರುತ್ತೆ ಒಳ್ಳೆ ಪಾತ್ರ ಅಂಡ್ ಭೂಜನ್ ದರ್ಶನ ಪಿಂಗ್ ದರ್ಶನ ರಾಜ್ ಬಿ ಶೆಟ್ಟಿಯವ್ರ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ ಎಲ್ಲರ ಮುಂದೆ ನಾವು ಚರ್ಜಿತ್ತು ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಕ್ಟರ್ ಆಗಲಿ ನಾನು ರಣಬಿ ಶೆಟ್ಟಿ ಅವ್ರದ್ದಾಗಲಿ ಅಥವಾ ಅರ್ಜು ಅರ್ಜುನ್ ಫಸ್ಟ್ ಟೈಮ್ ನಾನು ಕತೆ ಹೇಳಿದಾಗ ನಾ ಇದನ್ನ ಕಥೆನ ಬೇರೆ ಯೂರು ಕೊಡ್ತೀನಿ ಅಣ್ಣ ಅಂತ ಹೇಳಿದ್ರು ಇಲ್ಲ ಯಾಕೆ ಇಷ್ಟು ಒಳ್ಳೆ ಕಥೆ ಮಾಡಿದ್ರೆ ನೀವು ಬಿಟ್ಬಿಟ್ಟು ಯಾಕೆ ಇನ್ನೊಬ್ಬರು ಕೊಡ್ತೀರ ನೀವೇ ಮಾಡ್ಬೋದ್ರೆ ಯಾಕೆ ನಿಮ್ಗೆ ಇಷ್ಟ ಇಲ್ಲ ಅಂತ ಕೇಳಿದೆ ಇಷ್ಟ ಇದೆ ಮಾಡ್ಬೋದ್ರಿಗೆ ಮಾಡಿ ದೇವರಿದ್ನ ಜಮಾಯಿಸ್ತಾನೆ ಅಂತ ಹೇಳ್ಬಿಟ್ಟು ಅವತ್ತಿನ ಶುರುವಾಯಿತು ಅಂದರೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರಿಗೆ ಕೈ ಕೋಟ್ರು ಸಾಥ್ ಕೊಟ್ರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಆಗಿದೆ ಹೆಗಡೆ ಕ್ಯಾಮ್ರಾಮನ್ ಆಗಿರು ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿಯಾಯಿತು ಜೊತೆಗೆ ರಾಜ್ಬಿರ್ ಶೆಟ್ಟಿ ಅಂತ ಇನ್ನೂ ಖುಷಿ ಆಯಿತು ಯಾಕಂದರೆ ಆದರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ ನಮ್ಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಅಂತ ಬಂದಾಗ ಅದು ಕೂಡಿ ಬರಬೇಕು ಈ ಪಿಕ್ಚರ್ಲ್ಲಿ ಎಲ್ಲ ಕೂಡ ಬಂದಿದೆ ಯಾರು ಹೇಗೆ ಅಂತ ನೀವು ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಆಗುತ್ತೆ ಒಂದು ಹೆವೆನ್ ಹೋದಂಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜನ ಫಸ್ಟ್ ಮಾತ್ರ ಅಂತ ನಾನು ಆ ಮಾಡಿ ಅವ್ರು ಮಾಡಿದ ಸ್ಟೈಲ್ ಇರ್ಬೋದು ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯಗಳ ಜೊತೆ ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಮಲ್ಲಿ ರವಿ ವರ್ಮ ಆ್ಯಕ್ಷನ್ ಬ್ಲಾಕ್ಸ್ ಇರ್ಬೋದು ಅಮೇಝಿಂಗ್ ಆಗಿರ್ತದೆ ನಾನು ಸಿನಿಮಾದಲ್ಲಿ ಎದೇ ನಟ್ ಕಡೆ ಹೇಳ್ತೇನೆ ನಮ್ಮ ಚಿತ್ರ ಭಾರತ ಚಿತ್ರದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದಿ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ನಮ್ಮ ಭರವಸೆ ಇದೆ ಕುರಿಪು ಆ್ಯಂಡ್ ಅದಕ್ಕೆ ರಮೇಶ್ ಅವರು ಏನೇ ಆದರೂ ನಾವೆಲ್ಲ ಮಾಡೋಣ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬ ಅದ್ಭುತವಾಗಿತ್ತು ಆ್ಯಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕಾದ್ರೆ ಯಾವಾಗ ಅದು ಖುಷಿಯಾದ ವಿಷಯ ಯಾಕಂದರೆ ನನ್ನ ಫೇವ್ರೆಟ್ ಉಪೇಂದ್ರ ಯಾವಾಗ ಜೊತೆಗಿದ್ದಾಗ ಯಾವಾಗ ತಮಾಷೆ ಮಾಡ್ತಾ ಇರ್ತೀನಿ ಎಮೋಷನ್ ಬಂದಾಗ ಎಮೋಷನ್ ಆಗಿರ್ತೀವಿ ಅಂದರೆ ಅಗಿಟ್ ವೈಫ್ ಕೊಡಲ್ಲ ಜಾಸ್ತಿ ನಾನು ಬಿಡ್ತೀನಿ ಜಾಸ್ತಿ ಅಂಡ್ ರಾಜೀಷ್ ಹೆಚ್ಚು ತುಂಬ ಚೆನ್ನಾಗಿತ್ತು ಓವರಾಲ್ ಇಡೀಟಿಂಗ್ ಐ ತಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲಿದ್ದಾರೆ ಹಸು ಹಸಿರು ಜೊತೆ ಎಲ್ಲ ಇದ್ದಾರೆ ತುಂಬ ಗುಂಡಿಗಳಿದ್ರೆ ಪಾಪ ಹೆಣ್ಮಕ್ಳು ಅವ್ರಲ್ಲ ಬೈದಲ್ಲ ಬಟ್ ಬೈದರೂ ಪರವಾಗಿಲ್ಲ ನಾನು ಹಂಗೆ ಇರೋದಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಯಾಕೆಂದ್ರೆ ನೋಡಿ ಸರ್ ನಾನು ಇರೋದೇ ಅಡ್ಜಸ್ಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿಲ್ಲ ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ತೋರಿಸಿದಾರೆ ತೋರಿಸಿದೆ ಅವರೆಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲ ಕೆಲಸ ಮಾಡಿದೆಲ್ಲ ರವಿ ಇರ್ಬೋದು ಮ್ಯಾನೇಜರ್ ಬೇರೆ ಮ್ಯಾನೇಜರ್ ಹೆಸರು ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಅದು ಸುರೇಶ್ ಆಮೇಲೆ ಯಾರು ಮಂಜುನಾಥ್ ಹಾಂ ಕೋಲ್ ಕೋಲ್ ಹಾಕಿ ಮಂಜುನಾಥ್ ಅವರು ಸೊ ಎವ್ರಿ ಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ನಾನು ನಾನು ಅದ್ರ ಟ್ರಬಲ್ ಕೊಟ್ಟಿದ್ದೆ ಅಂಗಡಿ ಸಾರಿ ಅದರ್ವೈಸ್ ಫಾರ್ಟಿ ಫೈವ್ nine number 13 100% i'm sure this solution will be fine